ನಮಸ್ಕಾರ ಎಲ್ಲರಿಗೂ, ರೇಖಾ ಲೈಫ್ ಸ್ಟೈಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ಒಂದು ರೆಸಿಪಿ ಒಂದನ್ನು ತೋರಿಸ್ತಾ ಇದ್ದೀನಿ. ನೀವು ನನಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಪ್ರೆಸ್ ಮಾಡಿರಿ ಹಾಗೂ ಸಪೋರ್ಟನ್ನು ಮಾಡಿರಿ. ಇವತ್ತಿನ ರೆಸಿಪಿ ನಾನು ನಿಮ್ಗೆ ಜೋಳದ ರೊಟ್ಟಿ ಹೇಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ನೋಡಿ, ಇನ್ನೊಂದು ರೆಸಿಪಿ ಕೂಡ ಇದೆ. ಮೊದಲಿಗೆ ನಾ ಹಿಟ್ಟನ್ನು ಜರಡಿ ಹಿಡಿದು ಅದಕ್ಕೆ ಕುದಿ ನೀರನ್ನು ಹಾಕಬೇಕು. ಕುದಿ ನೀರು ಹಾಕಿ ಅದನ್ನು ಮುದ್ದೆ ಥರ ತಿರಿಬೇಕು. ಮುದ್ದೆ ಅದು ಎಷ್ಟು ನಾವು ಜಿಗಿಟು ಹಾಕೋತೀವನೋ ಅಷ್ಟು ನಮಗೆ ರೊಟ್ಟಿ ಮೃದುವಾಗಿ ಬರ್ತೈತಿ. ಫ್ರೆಂಡ್ಸ್, ಈಗ ನಾನು ಹಿಟ್ಟಿಗೆ ಹೇಗೆ ಜಿಗಿಟು ತಿರುವುದನ್ನು ನಿಮಗೆ ನಾ ತೋರಿಸಿದ್ದೀನಿ. ಈಗ ಹಿಟ್ಟು ಹೇಗೆ ನಾದಬೇಕು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಈಗ ಹಿಟ್ಟು ಮತ್ತು ಜಿಗಟನ್ನು ಹೇಗೆ ಮಿಕ್ಸ್ ಮಾಡಬೇಕು, ಅದರಿಂದ ಅದು ಸುಡ್ತಿರ್ತೈತಿ, ಆದರೂ ನಾವು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಅದು ಸರಿಯಾಗಿ ನಾದಿದ್ರನ ರೊಟ್ಟಿ ಮೃದುವಾಗಿ ಬರ್ತೈತಿ. ನಾವು ಹೇಗೆ ನಾದೋದನ್ನು ನಾನು ತೋರಿಸ್ತಾ ಇದ್ದೀನಿ. ಅದನ್ನು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ನಾವು ಚರ ಚರ ನಾದಬೇಕಾಕತಿ. ಈಗ ನಾದಿದ ಹಿಟ್ಟು ರೆಡಿ ಆಯ್ತು ನೋಡ್ರಿ. ಈಗ ಅದಕ್ಕೆ ನೀರು ಬೇಕು, ಅದಕ್ಕೊಂದು ಅರ್ಬಿನೂ ಬೇಕು, ಯಾಕಂದ್ರೆ ರೊಟ್ಟಿ ಮಾಡೋ ಹೊತ್ನಾಗ ಹಚ್ಚಾಕ ಬೇಕಾಕೈತಲ್ರಿ. ಆಮೇಲೆ ಅದಕ್ಕೆ ಒಣ ಹಿಟ್ಟೂ ಬೇಕಾಕೈತ್ರಿ. ಈ ರೀತಿಯಾಗಿ ರೆಡಿಯಾದ ಹಿಟ್ಟನ್ನು ಉಳ್ಳಿ ಮಾಡ್ಕೋಬೇಕ್ರಿ. ನಮಗೆ ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ದೊಡ್ಡದು ಬೇಕು ರೊಟ್ಟಿ, ಅಷ್ಟು ನಾವು ಹಿಟ್ಟು ತೊಗೊಂಡು ನಾವು ಈ ರೀತಿಯಾಗಿ ಉಳ್ಳಿ ಮಾಡ್ಕೋಬೇಕಾಕತ್ರಿ. ನೋಡ್ರಲ್ಲ, ಈಗ ಆ ಉಳ್ಳಿ ಮಾಡ್ಕೊಂಡು ರೊಟ್ಟಿ ಹೇಗೆ ಬಡಿಯೋದನ್ನು ನಾನು ನಿಮ್ಗೆ ತೋರಿಸ್ತೀನಿ. ರೊಟ್ಟಿ ಬಡಿಯೋದನ್ನು ಒಂದು ಕಲೆ ಆಗಿ ನೋಡ್ರಿ. ಈ ರೀತಿ ನಾವು ರೊಟ್ಟಿ ಬಡಿಬೇಕು. ಈಗ ನಾವು ಆ ರೊಟ್ಟಿಯನ್ನು ಹಂಚಿನೊಳಗೆ ಹಾಕ್ಬೇಕಾಕತಿ, ಕಾದ ಹಂಚಿನೊಳಗೆ. ಅದಕ್ಕೆ ನಾವು ಈಗ ಅರ್ಬಿಲೇ ನಾವು ನೀರು ಹಚ್ಬೇಕು ನೋಡ್ರಿ. ಈ ರೀತಿಯಾಗಿ ನಾವು ನೀರು ಹಚ್ಬೇಕಾಕತ್ರಿ. ನೀರು ಹಚ್ಚಿ ಆಮೇಲೆ ನಾವು ಅದು ಸ್ವಲ್ಪ ಬೇಯ್ಬೇಕ್ರಿ ರೊಟ್ಟಿ. ಅದನ್ನು ಆಮೇಲೆ ಅದನ್ನು ತಿರಿ ಹಾಕ್ಬೇಕಾಕತ್ರಿ. ಈಗ ನಾವು ನೋಡ್ರಿ ತಿರಿ ಹಾಕ್ತೀವಿ. ಈಗ ಅದು ಸರಿಯಾಗಿ ರೋಸ್ಟ್ ಆಗ್ಬೇಕ್ರಿ ತಳಗ. ರೊಟ್ಟಿ ಸ್ವಲ್ಪ ಬೆಂತಂದ್ರೆ ಅದನ್ನು ತಿರಿ ಹಾಕ್ಬೇಕಾಕತ್ರಿ. ತಿರಿ ಹಾಕಿದ ಕೂಡಲೇ ಅದು ಯಾವ ರೀತಿ ಉಬ್ತೈತಿ ನೋಡ್ರಿ ಇಲ್ಲಿ. ಅಂದ್ರೆ ಉಬ್ತಂದ್ರೆ ರೊಟ್ಟಿ ಮೃದುವಾಗಿ ಬರ್ತೈತಿ. ಸ್ವಲ್ಪ ದಪ್ಪ ಹಿಟ್ಟು ಮಾಡಿದ್ರೆ ಸ್ವಲ್ಪ ರೊಟ್ಟಿ ಉಬ್ತೈತ್ರಿ. ಈ ರೀತಿಯಾಗಿ ನಾವು ರೊಟ್ಟಿ ಮಾಡೋದನ್ನು ಕಲಿಬೇಕ್ರಿ.
ಈಗ ಕಡೆಯದಾಗಿ ಒಂದು ರೊಟ್ಟಿ ಮಾಡಿಕೊಡ್ತಾ ಇದ್ದೀನಿ ನೋಡಿರಿ. ಇದು ರೊಟ್ಟಿ ಮುಟ್ಗಿ ಮಾಡೋದಕ್ಕೆ ಮಾಡಿದ್ದು. ಸ್ವಲ್ಪ ಹಿಟ್ಟು ಜಾಸ್ತಿ ಹಿಡ್ದು ಈ ರೊಟ್ಟಿ ಮಾಡೀನಿ. ಎರಡಾಗೂ ರೊಟ್ಟಿ ಒಳಗೆ ಒಂದು ಮಾಡಿದ್ದೀನಿ ಅಷ್ಟೇ. ಈಗ ರೊಟ್ಟಿ ಒಂದು ಪ್ಲೇಟ್ನಾಗ ಹಾಕ್ಕೊಂಡು ಬೆಳ್ಳುಳ್ಳಿ ಅದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಹಾಕ್ಕೋಬೇಕು. ಆಮೇಲೆ ಅದು ಮಸಾಲೆ ಖಾರ ಸಿಗ್ತೈತಿ, ನಾವು ಮನ್ಯಾಗ ಕುಟ್ಕೊಂಡಿದ್ದು ಇರ್ಬೋದು ಅಥವಾ ಪ್ಯಾಕೆಟ್ನೊಳಗಿಂದಾದರೂ ಇರ್ಬೋದು. ಆ ಮಸಾಲೆ ಖಾರನ ಅದು ಬಿಸಿ ರೊಟ್ಟಿ ಒಳಗೆ ಹಾಕ್ಕೋಬೇಕು. ನಾ ಈಗ ದಪ್ಪನ ರೊಟ್ಟಿ ಮಾಡಿರ್ತೀವಲ್ಲ, ಆ ದಪ್ಪನ ರೊಟ್ಟಿ ಒಳಗನ ಅದನ್ನು ಖಾರ ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಬೇಕಾಕತ್ರಿ. ಈಗ ನಾವು ಎಣ್ಣೆ ತೊಗೋತೀವಿ ನೋಡಿರಿ, ಆ ಎಣ್ಣೆ ಒಳಗನ ಮಿಕ್ಸ್ ಮಾಡ್ಬೇಕು ರೀ. ಮಿಕ್ಸ್ ಮಾಡಿ ಅದನ್ನು ಪೂರ್ತಿ ಕಲಸ್ಬೇಕಾಕತ್ರಿ. ನಾವು ತುಪ್ಪದಾಗಾದರೂ ಹಾಕ್ಕೋಬೋದು ಅಥವಾ ಎಣ್ಣೆ ಒಳಗಾದರೂ ಹಾಕ್ಕೋಬೋದು. ಅದನ್ನು ಅಂದರೆ ಟೇಸ್ಟ್ ಅವರ ಆಪ್ಷನ್ ಒಳಗೆ ಇರ್ತೈತಿ. ನಾ ಸ್ವಲ್ಪ ಎಣ್ಣೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರುತ್ತೆ. ಈಗ ಮುಟಿಗಿ ರೆಡಿ ಆಯ್ತು ನೋಡಿರಿ. ಈಗ ನಾವು ಬ್ಯಾಸರ ಆಗಿತ್ತಂದ್ರೆ ಈ ಥರ ಮಾಡ್ಕೊಂಡು ತಿಂದ್ರೆ ಹಸಿವೆಲ್ಲ ಹೋಗಿಬಿಡ್ತೈತಿ. ಈಗ ರೊಟ್ಟಿನೂ ರೆಡಿ ಆಯ್ತು. ಈಗ ನಾ ಮನ್ಯಾಗ ಪಲ್ಯಗಳು ಮಾಡಿದ್ರೆ ಅದನ್ನೆಲ್ಲ ಡೆಕೋರೇಷನ್ಗೆ ಇಟ್ಟೀನಿ ರೀ ನೋಡಿರಿ. ನನಗೆ ಸಪೋರ್ಟನ್ನು ಮಾಡಿರಿ, ಸಬ್ಸ್ಕ್ರೈಬ್ನು ಮಾಡಿರಿ. Thanks ರೀ.